ಎಲ್ಲ ತಿರುನೆಲ್ಲೂರಿಗೆ ಹೋಗ್ತಾ ಇದ್ರು. ದುಡ್ಡಿದ್ದವರು ಅಲ್ಲಿಗೆ ಹೋಗ್ಬೋದು, ದುಡ್ಡಿಲ್ದವ್ರ ಪರಿಸ್ಥಿತಿ ಏನು? ಆ ನವಗ್ರಹ ದೋಷ karnataka ಕ್ಕೆ ಒಂದು ತಿರುನೆಲ್ಲೂರು ಈ ಕ್ಷೇತ್ರ ಮುಂದೆ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಮತ್ತು ಇನ್ನೊಂದು ಶಾಸ್ತ್ರ ಹೇಳುತ್ತೆ, ಈ ಮಂದಾರ್ತಿ ಆಗಲಿ ಮತ್ತು ಕುಕ್ಕೆ ಆಗಲಿ, ಎಲ್ಲಿ ಭಗವಂತ ವಲ್ಮಿಕ ರೂಪದಲ್ಲಿರ್ತಾನೆ, ತಿರುಪತಿಯಲ್ಲೂ ಮೊದಲು ಅವನು ವಲ್ಮಿಕದೊಳಗೆ ಸಿಕ್ಕಿದ್ದು. ಆ ಜಾಗ ಸರ್ಪದ ರಕ್ಷಣೆಯಲ್ಲಿರುತ್ತಂತೆ. ಅಂದರೆ ಧನವೃದ್ಧಿ ಅಥವಾ ಆ ಜಾಗಕ್ಕೆ ಹೋಗಿ ಬಂದರೆ ಆ ಜೀವನದಲ್ಲಿ ಜನಕ್ಕೆ ವೃದ್ಧಿ ಆಗುತ್ತೆ ಮತ್ತು ಭಗವಂತ ಜೀವಂತವಾಗಿರ್ತಾನೆ ಅಂತ ಹೇಳಿ ಗ್ರಂಥಗಳು ಹೇಳುತ್ತೆ. ಹಾಗಾಗಿ ಇಲ್ಲಿ ಶನೀಶ್ವರ ಹುತ್ತದೊಳಗೆ ಇರೋ ಜಾಗ ಆದ್ರಿಂದ
ನಾವಿಲ್ಲಿ ಕುಂತಿರ್ತೀವಿ, ಯಾರು ಬಂದ್ರು.
ಅತಿ ವಿಶೇಷವಾದ ಜಾಗ.
ನನ್ನ ಮನೆಯಲ್ಲಿ 9 ವರ್ಷಕ್ಕೆ 9 ಹೆಣ, ಸಾಲು ಸಾಲು ಹೆಣಗಳು. ಒಂದಾನೊಂದು ಕಾಲದಲ್ಲಿ ಎಷ್ಟೋ ಜನ ತಿರಸ್ಕಾರ ಮಾಡಿದ್ರು, ಎಷ್ಟೋ ಜನ ಒಂದು ಕಲ್ಲನ್ನು ಹೊಡೆದ್ರು.
ತಿಳಿದಂಗೆ ದೊಡ್ಡ ಹನುಮಂತ ಇದ್ದಾರೆ, ಆದರೆ ಪಂಚಮುಖಿ ಹನುಮಂತ ವಿಶೇಷ. ಮತ್ತೆಲ್ಲದಕ್ಕಿಂತ ವಿಶೇಷ, ಎಷ್ಟೆಷ್ಟೋ ದೊಡ್ಡ ದೊಡ್ಡ ದೇವಸ್ಥಾನ ಎಲ್ಲ ಇರ್ತದೆ, ಅದಲ್ಲ, ಅವರು ಸಾಧನೆ ಮತ್ತು ಅವರ ಜನರಲ್ಲಿರ್ತಕ್ಕಂಥ ಅಭಿಮಾನ, ಪ್ರೇಮ, ಭಕ್ತಿ, ಸೇವೆ ಎಲ್ಲವನ್ನು ಒಗ್ಗೂಡಿಸ್ಕೊಂಡು ಹೋಗ್ತಾ ಇರೋದು ತುಂಬ.
ಇವತ್ತು ಬೂದ ಕುಂಬಳಕಾಯಿ ಯಾವ ರೀತಿ ಒಂದು ಫೇಮಸ್ ಆಗಿರುತ್ತೋ, ಹಾಗಾದರೆ ಜನಗಳಿಗೆ ಕಷ್ಟ ಅನ್ನೋದು ಏನಿರುತ್ತೋ ಅದು ತಪ್ಪಿದ್ದಲ್ಲ. ಈ ಕಷ್ಟ ಪರಿಹಾರಕ್ಕೆ ಒಂದು ಮಾರ್ಗದರ್ಶನ ನಮ್ಮ ಪೂಜ್ಯ ವಿನಯ್ ಗುರೂಜಿಯವರಾಗಲಿ, ನಮ್ಮ ಪೂಜ್ಯ ಶ್ರೀ ಧನಂಜಯ ಗುರೂಜಿಯವರು ಅವ್ರ ನೇತೃತ್ವದಲ್ಲಿ ಇವತ್ತು ಒಂದು ಏನು ನಮ್ಮ ಜನಕ್ಕೆ, ಬಡ ಜನತೆಗೆ ಎಲ್ಲೂ ಹೋಗೋಕ್ಕಾಗಲ್ಲ. ಶನಿ ಮಹಾತ್ಮನ ಕಾಟ ಯಾರಿಗೂ ತಪ್ಪಿದ್ದಲ್ಲ, ನವಗ್ರಹಗಳ ಕಾಟ ಯಾವತ್ತೂ ತಪ್ಪಿದ್ದಲ್ಲ. ಆ ಜನಕ್ಕೆ ಏನು ಒಂದು ಗ್ರಾಮಾಂತರ ಪ್ರದೇಶದ ಜನತೆಗೆ ಬೇಕಾಗಿತ್ತು ಅದನ್ನು ಪೂಜ್ಯ ಧನಂಜಯ ಗುರೂಜಿಯವರು ನೆರವೇರಿಸಿದ್ದಾರೆ. ಯಾಕೆಂದರೆ ಇವತ್ತು ಒಂದು ಇದು ಹಳ್ಳಿಗಾಡು, ಈ ಹಳ್ಳಿಗಾಡಿಗೆ ಬಂದು ನಮ್ಮ ಗೌರವಾನ್ವಿತ ಗವರ್ನರ್ ಬರ್ತಾ ಇದ್ದಾರೆ, ವಿನಯ್ ಗುರೂಜಿಯವರು ಬಂದಿದ್ದಾರೆ, ಇನ್ನೂ ಹಲವಾರು ಸ್ವಾಮೀಜಿಯವರು ಬರ್ತಾ ಇದ್ದಾರೆ.
ಆಶೀರ್ವಾದದಿಂದ ಒಂದು ನೂತನ ದೇವಾಲಯವನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಎಂಬುದಕ್ಕೋಸ್ಕರ ಒಂದು ಆಮಂತ್ರಣವನ್ನು ಕೊಟ್ಟೆ. ಅವರು ಒಂದು ಮಗು ಹೆಂಗೆ ತಾಯಿ ಪ್ರೀತಿಯನ್ನು ತೋರಿಸಳ, ಆ ಪ್ರೀತಿಯಿಂದ ನಾನು ಬರಮಾಡಿಕೊಂಡು ಯಾವುದು ಒಂದು ಚೂರು ಒಂದು ಟೈಮುಗಳಿಗೆ ನಕ್ಷತ್ರ ನೋಡದೆ ಇಲ್ದಂಗೆ ಒಂದು ಮಂತ್ರಾಕ್ಷತೆ ಕೊಟ್ಟು ತುಳಸಿಯನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ನಾನು ಖಂಡಿತ ನಾನು ಬರ್ತೀನಿ, ಒಂದು ಭಗವಂತನ ಅನುಗ್ರಹ, ಭಗವಂತನ ಆಶೀರ್ವಾದ ತಗೋತೀನಿ ಎಂಬುದಕ್ಕೋಸ್ಕರ ಅವತ್ತೊಂದು ಮಾತು ಕೊಟ್ಟಿದ್ರು. ನಾನು ಆಶ್ರಮಕ್ಕೆ ಹೊಂಟೆ ಬೆಂಗಳೂರಿಗೆ. ಬೆಂಗಳೂರಿಗೆ ಹೊಂಟಾಗ ಭಾಳ ಎಷ್ಟು ನನ್ನ ಅರ್ಥಪೂರ್ಣವಾಗಿ ಬಗ್ಗೆ ನನ್ನ ಸ್ವಾಗತ ಮಾಡೋದು ಅಂತಂದರೆ, ಹೃದಯದಿಂದ ಬಂದಿದ್ದೆ ನಿಜವಾದ ಶಿಸ್ತು. ಅವರು ತನ್ನ ಹೃದಯದಿಂದ ನನ್ನನ್ನು ಆಹ್ವಾನ ಮಾಡಿ ಈ ಕಾರ್ಯಕ್ರಮಕ್ಕೆ ನಾನು ಖಂಡಿತ ಬರ್ತೀನಿ, ಒಂದು ಕಲಾಕೃತಿ, ಒಂದು ಚಿತ್ರವನ್ನು ಕೊಟ್ಟು, ಭಾವಚಿತ್ರವನ್ನು.
ಒಂದು ರಾಜ ಮರ್ಯಾದೆಯಲ್ಲಿ ಒಂದು ಗೌರವವನ್ನು ಕೊಟ್ಟು, ಒಂದು ಪೀಠವನ್ನು ಕೊಟ್ಟು, ನನಗೆ ಒಂದು ಕಿರೀಟವನ್ನು ಕೊಟ್ಟು ನನಗೊಂದು ಸನ್ಮಾನ ಮಾಡಿದ್ರು. ಆ ಕಿರೀಟ ನನಗಲ್ಲ ಬುದ್ಧಿ, ಅದು ಆ ಒಂದು ದೇವಾಲಯಕ್ಕೆ ಸಮರ್ಪಣೆ ಆಗಬೇಕು ಎಂಬುದಕ್ಕೋಸ್ಕರ ಅವತ್ತೊಂದು ಮಾತು ಕೊಟ್ಟಿದೆ. ಬೆಳಗಿನ ಜಾವ ಕುಂಭಾಭಿಷೇಕ ಸ್ಥಾಪನೆ ಮಾಡಬೇಕಾದ್ರೆ ಆ ಕಿರೀಟವನ್ನು ರಾಜಗೋಪುರಕ್ಕೆ ಸ್ಥಾಪನೆ ಮಾಡಿ ನೀವು ಕೊಟ್ಟಂಥ ಕಲಾಕೃತಿ ಚಿತ್ರವನ್ನು ಅದೇ ಮಂಡಲಾಕಾರವನ್ನು ಬರೆಸಿ ಒಂದು ಕೊಡುಗೆ ಕೊಟ್ಟಿದ್ದ ಮನುಷ್ಯ ದಾನವಾಗಿ ಕೊಟ್ಟಿದ್ದನ್ನು ದಾನವಾಗಿ ನಿರೀಕ್ಷಿಸಬೇಡಿ, ಅದು ತಾನಾಗಿ ವಾಪಸ್ ಬರ್ತದೆ ಎಂಬುದಕ್ಕೋಸ್ಕರ ನಾನು ನುಡಿಯಿದೆ. ಆ ಒಂದು ಕಲಾಕೃತಿಯನ್ನು ಒಂದು ದಾನವಾಗಿ ಕೊಟ್ಟರು, ಶಾಶ್ವತವಾಗಿ ಮಠದಲ್ಲಿ ನಿರಂತರವಾಗಿ ನಿಮ್ಮ ಅನುಗ್ರಹ ಕೊಟ್ಟು ಕಾಪಾಡಲಿ ಎಂಬುದಕ್ಕೋಸ್ಕರ ಶನೇಶ್ವರ ಆ ಭಾವಚಿತ್ರವನ್ನು ಒಂದು ಸ್ಥಳದಲ್ಲಿ ಸ್ಥಾಪನೆ ಮಾಡಿದ್ದೀವಿ. ನಿಮಗೂ ಸಹ ನನ್ನ ಹೃದಯಪೂರ್ವಕ ಭಕ್ತಿಪೂರ್ವಕ ನನ್ನ ನಮನಗಳು. ನಮ್ಮ ರಾಜ್ಯಪಾಲರು ಬಹಳ ಎಷ್ಟು ಖುಷಿ ಆಯಿತು ಅಂತ ಅಂದರೆ, ಇಡೀ ನಮ್ಮ ರಾಜ್ಯವನ್ನ ಆಳ್ತಿರುವಂಥ ಮಹಾಪ್ರಭು ಖಂಡಿತ ಇದಕ್ಕೆ ನಾನು ಇನ್ನೂ ಒಳಗೆ ಹೋಗೇ ಇಲ್ಲ. ನಮ್ಮ ADC ಅವರು ಹಿಂದೆ ಒಳಗಡೆ ಕೂತಿದ್ರು. ನಮ್ಮ ರಾಜ್ಯಪಾಲರು ಧನಂಜಯ ಗುರುಜಿ, ಧನಂಜಯ ಗುರುಜಿ, ಧನಂಜಯ.